ಜಾಣ ಸ್ವಲ್ಪ ಜಾಣರು ಆ ಜಾಣ ಮಧುವಮ್ಮ 501 ರೂಪಾಯ ಆ ಮಾದಪ್ಪನು ಕೊಟ್ಟವನೇ.
ತಾನಾನ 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 ತಾನಾನ
ಆ ಮಲೆ ಮಹದೇಶ್ವರ ಮುತ್ತೈದ ಸೌಭಾಗ್ಯ ಶಾಶ್ವತವಾಗ್ಲಪ್ಪ. ಅವ್ರು ಕೊಟ್ಟಂತ ದಾನ ಆ ಮಹದೇಶ್ವರನ ಗರ್ವಾಲಿ ಬಾಳು ಬಾಳುವನಿ ಬಾಳು ಮಧುವಮ್ಮ ಬಾಳು.
ಬಾಳು ಸಾಕಿದ ಮಗಳಾಗಿ ತಾನ ತಾನ ತಂದನ್ನ ತಾನ.
ಏ ಮತ್ಯಾರಂದ್ರೆ ನಮಗೂ ಓನಾರು, ಈ ಮನಗೂ ಓನಾರು, ಯಾರು ಅಂದಾರೆ ದೇವೇಗಮ್ಮನವರು, ಜಾಣ ಕಾಂತಪ್ಪನವರು, ಈ ಮಲೆ ಮಹದೇಶ್ವರ ಆ ದೇವಿಕಮ್ಮನವ್ರಿಗೆ ಆ ಮುತ್ತೈದ ಸೌಭಾಗ್ಯ ಶಾಶ್ವತವಾಗಲಪ್ಪ.
ಯಾರಣ್ಣ ಹೌದೌದು ನಿಜ ನಿಜ. ಯಾರಣ್ಣ ತಾನಾನ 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 ತಾನಾನ
ಆ ಇರೋ ಮಗನಿಗೆ ಇರೋ ಮಗಳಿಗೆ ಆ ಮಲೆ ಮಹದೇಶ್ವರ ಆಯುಷಾರೋಗ್ಯ ಕೊಟ್ಟು ಆ ಗೌಣ ಕಂದಪ್ಪ ಕಾಂತಣ್ಣವ್ರ ಮಗವರು ಯಾವ ದೇಶದಲ್ಲಿ ಆ ಡೆಲ್ಲಿ ಒಳಗೆ ಆ ವಿದ್ಯಾಭ್ಯಾಸ ಮಾಡ್ತಾವ್ರೆ.
ತಾನಾನ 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 ತಾನಾನ. ಎಲ್ಲಿ? ಏನು? ತಾನಾನ ಹೌದಪ್ಪ
ಓದುವಂತ ವಿದ್ಯೆದಲ್ಲಿ SS ಆಗ್ಲಪ್ಪ, ಫಸ್ಟ್ ಕ್ಲಾಸ್ಲಿ ಪಾಸ್ ಆಗ್ಲಪ್ಪ.
ಹೌದೌದು. ತಾನಾನ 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 ತಾನಾನ
ಆ ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿಯಾದ ಮಗನಾಗಿ ಅವ್ರ ಹೆಸರು ಅಮರವಾಗ್ಲಿ. ಆ ಜಾಣ ದೇವಿಕಮ್ಮ 500 ಕೊಡ್ಲು, 1000 ರೂಪಾಯಿನ ಕೊಡ್ಲು ಅಂತ ದೇವಿಕಮ್ಮ ಅವ್ರು ಯೋಚನೆ ಮಾಡ್ತಾವ್ರೆ.
ತಾನಾನ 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 ತಾನಾನ.
ಆ DC ಆಗ್ಲಪ್ಪ, IPS ಆಗ್ಲಪ್ಪ, IAS ಆಗ್ಲಪ್ಪ, ಮಳೆ ಮಾದಪ್ಪ ಬಾಳು ಬಾಳುವನಿ ಬಾಳು ದೇವಿಕಮ್ಮ
ಬಾಳು ಸಾಕಿದ ಮಗಳಾಗಿ ತಾನ ತಾನ ತಂದನ್ನ ತಾನ.
ಅವ್ವ ಬಾಳವರು ಸಾಕದ ಮಗಳಾಗಿ ದೇವಿಕಮ್ಮ.
101 ವರ್ಷ ಸುಖ ಬಾಳು ತಾನ ತಾನ ತಂದನ್ನ ತಾನ.
ಅಪ್ಪ ದೇವಿಕಮ್ಮನವರು ತರಕ್ ಹೋದವ್ರೆ, ನಮ್ಮ ಮಧುವಮ್ಮನವರು ಕೊಟ್ಟವ್ರೆ. ಅವ್ರ ಅಕ್ಕ ಪಕ್ಕದವರೆಲ್ಲ ಯೋಚನೆ ಮಾಡ್ಕೊಂಡು
ಕುಂತವರೇ ತಾನ ತಾನ ತಂದನ್ನ ತಾನ.
ನಾನು ವಾಲನೆ ಕೊಡ್ಲಿಲ್ಲ ಮೂಗ್ಬಟ್ಟೆ ಕೊಡ್ಲಿ ಅಂತ ಯೋಚನೆ
ಮಾಡ್ತಾ ಕೂತವರೇ ತಾನ ತಾನ ತಂದನ್ನ ತಾನ.
ಯಾರಂದ್ರೆ ಸೋಫಾ ಮೇಲೆ ಕುಂತವ್ರೆ ತ್ರಿಮೂರ್ತಿಗಳಂಗೆ ಗಂಡು ಮಕ್ಕಳು ಘನಭಾಗ್ಯವಾಗ್ಲಿ, ಮುತ್ತೈದ ಸೌಭಾಗ್ಯ ಶಾಶ್ವತವಾಗ್ಲವ್ವ.
ಯಾರಣ್ಣ ತಾನಾನ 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 ತಾನಾನ
ಆ ಮಲೆ ಮಹದೇಶ್ವರ ಆ ದೇವಿ ಕಮ್ಮನವರು ಆ ಕಾಂತಣ್ಣವ್ರಿಗೆ ಆಯುಷ ಕೊಡಪ್ಪ,
ಒಂದೊಂದು 100 ರೂಪಾಯಿ ಇವಾಗ ಕೊಡೋದು.
ತಾನಾನ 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 ತಾನಾನ
ಆರೋಗ್ಯ ಕೊಡಪ್ಪ, ಆ ಮುತ್ತೈದ ಸೌಭಾಗ್ಯ ಶಾಶ್ವತವಾಗ್ಲಪ್ಪ. ನವದಂಪತಿಗಳಿಂದ 1000 ರೂಪಾಯಿ ಕೊಟ್ಟವ್ರೆ. ಕೊಟ್ಟಂತ ಭಕ್ತಿ ಆ ಪರಮೇಶ್ವರೇನವ್ವ ಮಲೆ ಮಹದೇಶ್ವರ.
ನಿಮ್ಮ ಹೆಸರು?
ಮಮತಾ.
ಮಲೆ ಮಾದಪ್ಪ ಮಮತಮ್ಮನವ್ರಿಗೆ ಆ ಮುತ್ತೈದ ಸೌಭಾಗ್ಯವಾಗಿ ಆಯುಷ್ಯಾರೋಗ್ಯ ಕೊಟ್ಟು.
ಮಮತಾ. ಮಮತಾ. ತಾನಾನ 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 ತಾನಾನ
ನಮ್ಮ ಹೆಸರು ಏನವ್ವ?
ಮಂಜುಳಾ.
ಮಂಜುಳಾ.
ಆಸಮ್ನವರು, ಆ ಮಂಜುಳಮ್ಮನವರು ಅವರು 101 ರೂಪಾಯಿ ಕೊಟ್ಟವರೇ.
ಮಂಜುಳಮ್ಮನವರು. ತಾನಾನ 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 ತಾನಾನ
ಅವ್ರು ಕೊಟ್ಟಂತ ಭಕ್ತಿ ಆ ಮಹದೇಶ್ವರನಿಗರವಾಗಿ ಆ ಮಹದೇಶ್ವರ ಅವ್ರಿಗ ಆಯುರಾರೋಗ್ಯ ಕೊಟ್ಟು ಒಳ್ಳೇದಾಗ್ಲಪ್ಪ. ನಿಮ್ಮ ಹೆಸರೇನವ್ವ?
ರಾಧಿಕಾ.
ಆ ರಾಧಿಕಮ್ಮನವರು ಮಲೆ ಮಹದೇಶ್ವರ ಆ ಮುತ್ತೈದ ಸೌಭಾಗ್ಯವಾಗಿ ಅವರ ಮಕ್ಕ ಮರುಗಳು ಒಳ್ಳೇದಾಗಿ.
ತಾನಾನ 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 ತಾನಾನ
ನಮ್ಮ ಹೆಸರು ಜ್ಯೋತಮ್ಮನವರು 101 ರೂಪಾಯಿ ಕೊಟ್ಟವರೇ.
ಜ್ಯೋತಿ. ತಾನಾನ ತಾನಾನ ತಾನಾನ
ಮಲೆ ಮಹದೇಶ್ವರ
ಹಾಂ, ಗಗನ್.
ಗಗನ್.
ಗಗನ ಅವ್ರಿಗೆ ಆ ವಿದ್ಯೆ ಬುದ್ಧಿ ಕೊಟ್ಟು ಆಯುಷ್ಯ ಆರೋಗ್ಯ ಕೊಟ್ಟು.
ತಾನಾನ ತಾನಾನ.
ತಾನಾನ ಪದ್ಮಾವತಿ.
ಪದ್ಮಾವತಮ್ಮನವ್ರು 101 ರೂಪಾಯಿ ಕೊಟ್ಟಿದ್ದಾರೆ.
ಹೌದು.
ಮಹದೇಶ್ವರ ಅವ್ರಿಗೂ ಆಯುಷ್ಯ ಆರೋಗ್ಯ ಕೊಡ್ಲಿ.
ನಿಮ್ಮ ಹೆಸರು?
ತಮ್ಮ ಹೆಸರು
ಪ್ರೇಮ ಪ್ರೇಮ ಪ್ರೇಮ.
ಪ್ರೇಮಮ್ಮ. ನೀವು ಹೇಳ್ಬಿಡಿ, ಹೆಸರು ಹೇಳ್ಬಿಡಿ.
ಪ್ರೇಮಮ್ಮನವರು,
ಅನಸೂಯ.
ಅನುಸೂಯಮ್ಮನವರು, ಒಳ್ಳೆ ಪವಿತ್ರವಾದಂಥ ಹೆಸರು ಅನುಸೂಯಮ್ಮನವರು.
ಹಾಂ ಹಾಂ,
ನಮ್ಮ ಮೇಡಮ್ನವ್ರ ಹೆಸರು
ಸರ್ವಮಂಗಳ.
ಸರ್ವಮಂಗಳ.
ಸರ್ವಮಂಗಳಮೋಹ, ಪವಿತ್ರವಾದಂಥ ಹೆಸರು.
ಹಾಂ, ನಿಜ
ಆ ಸರ್ವಮಂಗಳಮ್ಮನವರು 501 ರೂಪಾಯಿ ಕೊಟ್ಟಿದ್ದಾರೆ.
ಹಾ,
ನಿಜ.
ಮಹದೇಶ್ವರ ಅವರಿಗೆ ಮುತ್ತೈದ ಸೌಭಾಗ್ಯ ಕೊಟ್ಟು ವರ್ಷ ವರ್ಷ ನಮಗ 500 ಕೊಟ್ಟವ್ರೆ ಲಕ್ಷಾಂತರ ರೂಪಾಯಿ ಕೊಡ್ಸಪ್ಪ.
ಹೌದಪ್ಪ. ಹಾ,
ಹೌದು
ಹೌದಪ್ಪ.
ಇನ್ನು ಮುಂದಿನ ವರ್ಷಕ್ಕೊಂದು 1000 ಕೊಡೋಷ್ಟು ಭಾಗ್ಯ ಕೊಡಪ್ಪ ಮಹದೇಶ್ವರ ಅಂತೇಳಿ.
ಹೌದು. ಹಾ, ಯಾಕಣ್ಣ?
ಯಾಕಂದ್ರೆ ಆ ಭಕ್ತರು ದಾನಕ್ಕೆ ಒಂದೇ ಜ್ಞಾನ,
ಹೌದು ಹೌದು
ಹೌದು, ನಿಜ.
ಧರ್ಮಕ್ಕೆ ಒಂದೇ ಮನಸ್ಸು.
ಹೌದು.
ನಮ್ಮ ಮಧುವಮ್ಮನವ್ರ ಕೈ ಒಳ್ಳೆ ಕೈ.
ಹಾ, ಹೌದು.
ಹೌದು.
ನಮ್ಮ ಕಾಂತಪ್ಪ ಮಗಳು
ಹಾ, ಮಗಳು ಏನವ?
ಹಾ
ಅಕ್ಷಿತ್ ಅವರು
ಹಾ
ಹೌದು.
ಅವ್ರಿಗೂ ಒಳ್ಳೇದಾಗ್ಲಿ.
ಹಾ
ರೋಹಿತ್ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಮುತ್ತೈದ ಸೌಭಾಗ್ಯವಾಗಿ
ಹಾ, ಹೌದು,
ಹಾ
ಅವ್ರ ಮಕ್ಕ ಮರುಗಳು ಒಳ್ಳೇದಾಗ್ಲಪ್ಪ ಮಹದೇಶ್ವರ ಅಂತ ಹೇಳಿ ಸ್ವಾಮಿಯ ಪಾದವನ್ನು ಭಕ್ತಿಯಿಂದ ಬೇಡೋಣ.
ಹಾ,
ಆಗಬಹುದು.
ಹೌದಪ್ಪ.
ಈಗ ಎಲ್ಲಾ ಕಡೆ ವೈರಲ್ ಆಗೈತಲ್ಲ ಹಾಡು.
ಹಾ, ಅನ್ಯಾಯ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಈ ಸುಂದರನ ಸನ್ಯಾಸಿ
ಅನ್ಯಾಯಿಕಾರಿ ಬ್ರಹ್ಮ ಸುಂದರನ ಸನ್ಯಾಸಿ ಮಾಡಬಹುದೇ? ಸುಂದರನ ಸನ್ಯಾಸಿ ಮಾಡಬಹುದೇ?
ನಮ್ಮ ಶ್ರೀಮತಿ ಸುಮಮ್ನವರು ಮುತ್ತೈದ ಸೌಭಾಗ್ಯವಾಗ್ಲಿ.
ಹಾ,
ಅವರು 200 ರೂಪಾಯಿ
ಹೌದಪ್ಪ.
ನಿನ್ನ ಹೆಸರು ಹೇಳ್ಬಿಡಿ.
ಕೊಟ್ಟಿದ್ದಾರೆ. ಮಹದೇಶ್ವರ ಒಳ್ಳೇದಾಗ್ಲಿ ಸುಮಮ್ನವ್ರಿಗೆ.
ಹೌದು, ಮೀನಮ್ಮ.
ತಮ್ಮ ಹೆಸರು ತಾಯಿ? ಓ, ಮೀನಮ್ಮನವರು.
ಹೌದು
ಹೌದು.
ಮಹದೇಶ್ವರ ಮುತ್ತೈದ ಸೌಭಾಗ್ಯ ಆಯುಷ ಆರೋಗ್ಯ ಕೊಡ್ಲಿ. ಆ
ಹಾ
ಹೌದಪ್ಪ.
ಮಹದೇಶ್ವರ ಒಳ್ಳೇದು ಮಾಡ್ಲಿ.
ಹಾ
ಹಾ,
ಬಾ, ನೀನಿ ಮಣಿಕ ಕಾಪಿ ಗೀಪಿ ಕುಡ್ಕ ಬಾ. ಆ ಬಾಯ್ ನಿನ್ ಕೈಲಿ ಇಸ್ಕೋಬೇಕ ನಾವು.
ಹಾ, ಹೌದು.
ನಿನ್ನ ಆಶೀರ್ವಾದ ನಮ್ಗಿರ್ಬೇಕು.
ನಿಜ.
ನಿನ್ನಷ್ಟೇ ಆಯುಷ ಕೊಡಪ್ಪ, ಆರೋಗ್ಯ ಕೊಡಪ್ಪ ಮಾದೇವ.
ಸಾಕು ಸಾಕು ಬಿಡು, ಸಾಕು ಬಿಡು.
ಏನಪ್ಪ ಮಹದೇಶ್ವರ ಹೇಳು
ಸಾಕು, ಅಯ್ಯೋ, ಸಾಕು ಸಾಕು ಸಾಕು
ಹಾ
ಮನೆಯ
ಸಾಕು ಸಾಕು ಸಾಕು
ಹಾ
ಅಲ್ಲಿ ಸ್ವಾಮಿಗ್ ಮಾಡ್ಕೋ, ಸ್ವಾಮಿಗ್ ಮಾಡ್ಕೋ ತಾಯಿ.
ಸಾಕು ಸಾಕು. ನೀವೇ ಆಶೀರ್ವಾದ ಮಾಡು, ಸಾಕು ನಮ್ಗೆ.
ಅಲ್ಲಿ ದೇವ್ರಿಗೆ ಮಾಡ್ಕೋ, ದೇವ್ರಗ
ನೀನೇ ಆಶೀರ್ವಾದ ಮಾಡು ಸಾಕು.
ಹಾ.
ದೇವ್ರಿಗೆ ಮಾಡ್ಕೋ.
ಅಯ್ಯೋ.
ಮಾದೇಶ್ವರ, ಈ ಬಾಗಿಲು ಕೂತಿರೋರೆಲ್ಲ ಬಂದ್ರು, ಈಗ ಅಡುಗೆ ಮನೆ ಕಡೆ ಬರ್ತಿದ್ದಾರೆ.
ಹಾ. ಹೌದು. ಹೌದು.
ಬನ್ನಿ ಬನ್ನಿ. ಮಾದೇಶ್ವರ ಒಳ್ಳೇದು ಮಾಡಿ ಆಯುಷ್ಯ ಆರೋಗ್ಯ ಕೊಟ್ಟು ಎಲ್ರಿಗೂ ಯಾವ ಕಷ್ಟಗಳಿದ್ರು ಪಾರ್ ಮಾಡಿ
ಹೌದು.
ಹೌದು.
ವಿದ್ಯಾ ಬುದ್ಧಿ ಕೊಟ್ಟು ಬೋ
ಇರು ಇರು.
ಹಾ.
ಬೋ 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 ವಿದ್ಯೆ ಕೊಡಪ್ಪ, ಬುದ್ಧಿ ಕೊಡಪ್ಪ, ಆಯುಷ್ಯ ಕೊಡಪ್ಪ, ಆರೋಗ್ಯ ಕೊಡಪ್ಪ, ಅನ್ನ ಕೊಡಪ್ಪ ಮಾದೇವ.
ನಿಧಾನ ನಿಧಾನಕ್ಕೆ. ಹೌದು.
ನಮ್ಮ ಹೆಸರು
ಹಾ. ನಿಮ್ಮ ಹೆಸರೇನವ?
ಶಾಂತಲಾ ಲಕ್ಷ್ಮೀ ಕುಮಾರ್ ಶಿವಕುಮಾರ್
ಶಿವಕುಮಾರ್.
RV.
ಅವರಿಗೆ ಮುತ್ತೈದ ಸೌಭಾಗ್ಯ ಆರೋಗ್ಯ ಆಯುಷ್ಯ ಕೊಡಪ್ಪ.
RV.
ಆರ್ವಿ ಅವರಿಗೆ ವಿದ್ಯಾ ಬುದ್ಧಿ ಕೊಟ್ಟು ಮಾದೇಶ್ವರ ಒಳ್ಳೇದು
ಹಾ.
ನಿಮ್ಮ ಹೆಸರು ಹೇಳಿ ಹೇಳಿ.
ಮಾಡಲಿ.
ಜಲಜ. ಹಾಂ ಹಾಂ.
ಜಲಜಮ್ನವ್ರಿಗೆ ಮುತ್ತೈದ ಸೌಭಾಗ್ಯವಾಗಿ ಅವರ ಮಕ್ಕಳ ಮರಿಗಳು ಒಳ್ಳೇದು ಮಾಡಿ ಆಯುಷ್ಯ ಆರೋಗ್ಯ ಕೊಟ್ಟು ವರ್ಷ ವರ್ಷ ಮಾದೇಶ್ವರ ಯಾವ ಕಷ್ಟನೂ ಕೊಡದೆ ಕಾಪಾಡಿ.
ಹಾಂ. ಹೌದು.
ಅವ್ರು ನೀಡಿದ ಕೈಗೆ ನಿಜವಾಗಿ ಬೇಡದ ಕೈಗೆ ಭಾಗ್ಯ ಕೊಡ್ಲಿಪ್ಪ ಮಾದೇಶ್ವರ. ತಮ್ಮ ಹೆಸರು ಓ ಮೀನಾಕ್ಷಮ್ಮನವರು 101 ರೂಪಾಯಿ ದಾನವಾಗಿ ಕೊಟ್ಟಿದ್ದಾರೆ.
ಹಾಂ.
ಆ ಮಾದೇಶ್ವರ ಅವ್ರು ಒಳ್ಳೇದು ಮಾಡಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿಪ್ಪ ಮಾದೇಶ್ವರ. ತಮ್ಮ ಹೆಸರು ಸರ್ವಮಂಗಳಮ್ಮನವ್ರಿಗೆ ಆ ಮಾದೇಶ್ವರ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರ ಮಕ್ಕಳಿಗೆ ಒಳ್ಳೇದು ಮಾಡಿ ಯಾವ ಕಷ್ಟಗಳನ್ನು ಕೊಡದೆ.
ಸರಸ್ವತಿ.
ಸರಸ್ವತಮ್ಮ ನಮಗೆಲ್ಲ ಇದ್ದೇ ಕೊಡೋರು ಇವರೇ.
ಅವರೇನು? ಹೌದು.
ಹೌದು.
ಸರಸ್ವತಮ್ಮನವರು 101 ರೂಪಾಯಿ ದಾನವಾಗಿ ಕೊಟ್ಟಿದ್ದಾರೆ.
ಹಾ. ಹಾ.
ಆ ಮಾದೇಶ್ವರ ಅವ್ರು ಒಳ್ಳೇದು ಮಾಡ್ಲಿ ಅಂತೇಳಿ ಸ್ವಾಮಿಯ ಪಾದವನ್ನು ಭಕ್ತಿಯಿಂದ ಬೇಡೋಣ.
ಹಾ.
ಹಾಂ.
ಎಲ್ಲ ಯಾರು ಪಾಯ್ಗಳು ಎಲ್ಲ ನಮ್ಮ ಅಕ್ಕವ್ರದ್ದು, ನಮ್ಮ ಅಕ್ಕ ತಂಗಿರ ಕಾಸು ಬಂತು, ಅಣ್ಣವ್ರ ಕಾಸು ಬರ್ಲಿಲ್ಲ, ಹೊರಗಡೆ ಇರೋರ್ದು ಅವರು ಸುಮ್ ಕೂತವ್ರ ಮಾತಾಡ್ತಾ.
ಹಾ. ಹಾ. ಹಾ, ಎಲ್ಲ ಸುಮ್ಮ ಕೂತಿದಾರ. ಹಾ.
ಇಲ್ಲಿ ಯಾಕೆ ಗೊತ್ತಣ್ಣ ಈಗ ಕೊಡ್ತಿರೋದವ್ರು?
ಯಾಕಣ್ಣ?
ಈಗೆಲ್ಲ ಬರೀ ನಡತಿರೋದು ಹೆಂಗಸ್ರದು.
ಇದು ಮಾಡ್ಬಿಡಿ ಒಂದೂವರೆ
ಆಯ್ತು.
ಹಾಂ.
ಒಂದು ಯಾವ್ದಾದ್ರು ಒಳ್ಳೇದೊಂದು ಯಾರು.
ಎಲ್ಲ ಒಳ್ಳೇದು ಆಯ್ತು.
ಹಾಂ.
ಹಾಡಾಡ್ಬಿಟ್ಟು
ಯಾವುದು? ಆಯಿತು, ಸೋಮವಾರ ಆಯಿತು.
ಚೆಲ್ಲಿದಾರ ಆಯ್ತು.
ಯಾವ ಹಾಡು
ಎಲ್ಲರ ಮಲ್ಲಿಗೆ ಆಯಿತು.
ಚೆಲ್ಲಿದಾರ ಮಲ್ಲಿಗೆ.
ಮಾದಪ್ಪನ ಮೇಲೆ ಇನ್ನೊಂದು ಅಂತ.
ಇನ್ನೊಂದ?
ಹಾಂ, ಮಾದಪ್ಪನ ಮೇಲೆ.
ನೀವು ಆಡೋದು ಟೈಪು.
ನಿನ್ನ ನೆನೆದ ಜೀವನ ಆಗಿತಲ್ಲ ಪಾವನ, ನಿನ್ನ ನೆನೆದ ಜೀವನ
ಆಯಿತಲ್ಲ ಪಾವನ, ನಂಬಿಕೋಗಿದೆ ಮಾದೇವ,
ನಂಬಿಕೋಗಿದೆ ಬಂದು ನೀಡಿದೆ ಭಾಗ್ಯವ,
ನಂಬಿಕೋಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ,
ನಿನ್ನ ನೆನೆದ
ಜೀವನ ಆಯಿತಲ್ಲ ಪಾವನ,
ಅಲ್ಲಪ್ಪ ಜೀವನ
ಜೀವನ ಆಯಿತಲ್ಲ ಪಾವನ.
ಕಣದೆಯಲ್ಲ ನಿಗುಳಿದಿಲ್ಲ, ನಂಬಿದ ಮನದಲ್ಲಿ ತುಂಬಿರುವೆ. ಕಣದೆಯಲ್ಲ ನಿಗುಳಿದಿಲ್ಲ,
ನಂಬಿದ ಮನೆಯಲ್ಲಿ ತುಂಬಿರುವೆ,
ಮಾದೇವ ಮಾದೇವ ಎಂದ ನನಗೆ
ಸಕಲ ಭಾಗ್ಯವ ನೀಡುವೆ.
ಬಾಳಿಗೊಡೆಯ ಬಗೆಗೆ ಒಡೆಯ,
ಗೊಡೆಯ ಬಗಕ್ಕೆ ಒಡೆಯ, ಬಾಳಿಗೊಡೆಯ ಬಗಕ್ಕೆ ಒಡೆಯ, ನೀನೆ ತಾನೇ ಮಾದೇವ, ನೀನೆ ತಾನೇ ಮಾದೇವ, ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ನಿನ್ನ ನೆನೆದ
ಜೀವನ ಆಯಿತಲ್ಲ ಪಾವನ.
ಯಾವ ಜನುಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ.
ಆ,
ಯಾವ ಜನುಮದ
ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ.
ಹಸಿರು ನೀನೇ, ಉಸಿರು ನೀನೇ,
ಬಾಳಿನ ಸಿರಿ ನೀನೆಯ.
ನಿನ್ನೆಯ ರೂಪ
ತೋರಿಸು ದೇವ, ನಿಮ್ಮೆಯ ರೂಪ ತೋರಿಸು ದೇವ, ಕಂಡು ನಾಧನ್ಯನಾಗುವೆ, ಕಂಡು ನಾಧನ್ಯನಾಗುವೆ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ಎಲ್ಲವ ನೀಡಿದ ತಂದೆ ನೀನು.
ನಿನಗೆ ನೀಡಲಿ ಏನದು? ಆ, ಆ,
ಎಲ್ಲವ ನೀಡಿದ ತಂದೆ ನೀನು.
ನಿನಗೆ ನೀಡಲಿ ಏನದು?
ಭಾಗ್ಯ ನಿಧಿಯೇ,
ಬಾಳ ಸುಧೆಯೇ, ಬಾಳ ಬೆಳಗುವ ದೀವಿಗೆಯೇ.
ನಂಬಿದ ಮನೆಯ
ನನ್ನ ದೀಪ, ನಂಬಿದ ಮನೆಯ ನನ್ನ ದೀಪ, ನೀನೆ ತಾನೇ ಮಾದೇವ, ನೀನೆ ತಾನೇ ಮಾದೇವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ. ಮನೆಯ ನೆನೆದ ಜೀವನ ಆಯಿತಲ್ಲ ಪಾವನ.
ನಂಬಿಕೋಗಿದೆ
ಮಾದೇವ, ಬಂದು ನೀಡಿದೆ ಭಾಗ್ಯವ. ನಂಬಿಕೋಗಿದೆ ಮಾದೇವ, ಬಂದು ನೀಡಿದೆ ಭಾಗ್ಯವ. ನಿನ್ನ ನೆನೆದ ಜೀವನ ಆಯಿತಲ್ಲ ಪಾವನ.
ಆಗಿತ್ತಲ್ಲ
ಪಾವನ.
ಮಾದಪ್ಪನ ನಂಬಿದವರ ಜೀವನವೆಲ್ಲ ಪಾವನವಾಗಲಿ ಅಂತೇಳಿ ಸ್ವಾಮಿಯ ಪಾದಾರವಿಂದವನ್ನು ಬೇಡುತ್ತಾ.